ಮಲೆನಾಡಿನ ಜೀರಿಗೆ ಮಾವಿನ ಅಪ್ಪೆ ಮಿಡಿಯ ಘಮ ಮತ್ತು ಸ್ವಾದ ಬಲ್ಲವನೇ ಬಲ್ಲ. ಇದು ವಿಶೇಷವಾಗಿ ಪಶ್ಚಿಮ ಘಟ್ಟದ ಮಲೆನಾಡಿಗರಿಗೆ ಮಾತ್ರ ಇದರ ರುಚಿ, ಇದರ ಘಮ ಗೊತ್ತು. ಇವತ್ತು ಜೀರಿಗೆ ಮಾವಿನ ಅಪ್ಪೆ ಮಿಡಿ ಕಳಿಸಿದ ಗೆಳೆಯ ಗರ್ತಿಕೆರೆಯ ಫಾರೂಕ್. ಈ ಫಾರೂಕ್ ನಾನು ಇವತ್ತು ನೇರವಾಗಿ ಭೇಟಿ ಮಾಡೋಕ್ಕಾಗಲಿಲ್ಲ, ಫೇಸ್ಬುಕ್ನಲ್ಲಿ ಗೆಳೆಯರು. ಆದರೆ ಅವರು ನನ್ನ ಎಲ್ಲ ಲೇಖನಗಳಲ್ಲಿ ಮುಖ್ಯ ಪಾತ್ರಧಾರಿಗಳೆಲ್ಲರೂ ಅವ್ರಿಗೆ ಗೊತ್ತು. ಅವರು ನಮ್ಮ ಆನಂದಪುರ ಭಾಗದಲ್ಲಿ ಬಹುಶಃ ತೊಂಬತ್ತೈದು ಎರಡು ಸಾವಿರದ ಐದರ ತನಕ ಹೆಚ್ಚು ಓಡಾಡಿರಬೇಕು ಅವರು. ಅವ್ರು ಕಳಿಸಿರುವಂಥ ಅವರ ಮನೆಯ ತೋಟದ ಈ ಜೀರಿಗೆ ಅಪ್ಪೆ ಮಿಡಿ ವಿಶೇಷವಾದ ಒಂದು ಉಡುಗೊರೆ ಇವತ್ತು ಬಸ್ಸಲ್ಲಿ ಕಳಿಸಿದರು. ರಾಜಲಕ್ಷ್ಮಿ ಬಸ್ಸಲ್ಲಿ ಡ್ರೈವರ್ ಹತ್ರ ಸಿಕ್ಕಿದೆ. ಈ ಜೀರಿಗೆ ಅಪ್ಪೆ ಮಿಡಿ ಇದೆಯಲ್ಲ, ಇದರ ಉಪ್ಪಿನಕಾಯಿ ಮಾತ್ರ ನಾವು ಹೇಳಲಿಕ್ಕೆ ಆಗಲ್ಲ. ಇದು ಸಿಗ್ನೇಚರ್ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು ಉಪ್ಪಿನಕಾಯಿನಲ್ಲಿ. ಈ ಉಪ್ಪಿನಕಾಯಿಯನ್ನು ನೀವು ತಿಂದರೆ ಅದರ ಸ್ವಾದ ಮಾತ್ರ ಎಷ್ಟು ದಿನ ಆದರೂ ನೀವು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಇವ್ರು ಕಳಿಸಿದ ಈ ಮಿಡಿಗಳಿಗೆ ಇವತ್ತಿನ ಮಾರುಕಟ್ಟೆ ಬೆಲೆ ಹತ್ತು ರೂಪಾಯಿಗಿಂತ ಕಡಿಮೆ ಅಂತೂ ಇಲ್ಲೇ ಇಲ್ಲ. ಒಂದು ನೂರಾರು ಮಿಡಿ ಕಳಿಸಿದ್ದಾರೆ, ಸಾವಿರಾರು ರೂಪಾಯಿ ಬೆಲೆ ಬಾಳುವಂಥ ಈ ಮಿಡಿಗಳು. ಇದನ್ನೀಗ ತೊಟ್ಟು ಸಮೇತ ತುಂಡರಿಸಿ ಉಪ್ಪಿನಕಾಯಿ ಮಾಡಬೇಕು. ಇವರೇ ನೋಡಿ ಫಾರೂಕ್, ನನ್ನ ಗೆಳೆಯರು. ಆದಷ್ಟು ಬೇಗ ಇವರನ್ನು ಭೇಟಿ ಮಾಡಬೇಕಂತ ಇದೆ, ಆದರೆ ಭೇಟಿ ಆಗ್ತಾ ಇಲ್ಲ. ಆದರೆ ನನ್ನ ಲೇಖನಗಳಿಗೆಲ್ಲ ಪ್ರತಿಕ್ರಿಯೆ ಮಾಡ್ತಾರೆ. ನಮ್ಮೂರಲ್ಲಿರುವಂಥ ಎಲ್ಲ ಜನಗಳು ಅವ್ರಿಗೆ ಗೊತ್ತಿದೆ, ಅದು ಹೇಗಂತ ನನಗೆ ಗೊತ್ತಿಲ್ಲ. ಫಾರೂಕ್ ಅವರೇ, ದಯಮಾಡಿ ಆನಂದಪುರಕ್ಕೆ ಬನ್ನಿ, ನಿಮ್ಮನ್ನೊಂದ್ಸರಿ ನಾನು ಭೇಟಿ ಮಾಡಬೇಕು ಅಂತ ಹೇಳಿದಾಗೆಲ್ಲ ಬರ್ತೀನಿ ಬರ್ತೀನಿ ಅಂತ ಬರಲ್ಲ. ಆದರೆ ಇವತ್ತೇ ಮಾವಿನ ಮಿಡಿಯನ್ನು ಕಳಿಸ್ಕೊಟ್ಟಿದ್ದಾರೆ. ಅದು ವಿಶೇಷವಾದ ಜೀರಿಗೆ ಮಾವಿನ ಅಪ್ಪೆ ಮಿಡಿ. ಇನ್ನು ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಯಿತು. ಆದರೆ ಇವರ ತೋಟದ ಮನೆಯ ಈ ಅಪ್ಪೆ ಮಿಡಿ ಮಾವಿನಕಾಯಿ ಈಗ ಚಿಗುರ್ತಾ ಇದೆ, ಉಪ್ಪಿನಕಾಯಿಗೆ ಬಂದಿದೆ. ಬಹುಶಃ ಇದೊಂದು ವಿಶೇಷವಾದಂಥ ಅಪ್ಪೆ ಮಿಡಿ ತಳಿ ಇದು. ಅವರು ಕೃಷಿ ಕೆಲ ಕೃಷಿಗೆ ಕೃಷಿ ಕೂಡ ಮಾಡ್ತಾ ಇದ್ದಾರೆ. ಈಗ ಅವರು ಕೃಷಿ ಜಮೀನು ತಗೊಂಡು ಅಲ್ಲೆಲ್ಲ ರೀತಿಯ ಕೃಷಿಯನ್ನು ಕೂಡ ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ಮತ್ತು ಅನೇಕ ನನ್ನ ಗೆಳೆಯರಿಗೆ ಅವರು ಕಾಮನ್ ಫ್ರೆಂಡ್ ಆಗಿದ್ದಾರೆ. ಅವರಿಗೆ ಜನಪರ ಹೋರಾಟಗಳ ಮೇಲೆ ಭಾಳ ವಿಶೇಷ ಆಸಕ್ತಿ ಇದೆ. ಜನಪರ ಹೋರಾಟಗಾರರ ಬಗ್ಗೆ ಕೂಡ ವಿಶೇಷ ಅಭಿಮಾನ ಇದೆ. ಅವರ ನನ್ನೆಲ್ಲ ಲೇಖನಗಳಿಗೆ ಪ್ರತಿಕ್ರಿಯಿಸ್ತಾರೆ. ಅವರಿಗೆ ನಾನು ಈ ಇವತ್ತು ತುಂಬ ತುಂಬ ಆಭಾರಿಯಾಗಿದ್ದೇನೆ ನಾನು.